ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವೆಂಬರ್ ತಿಂಗಳಲ್ಲಿ ಈ ಒಂದು ವಾರದ ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ಘಟನೆಗಳು ನಡೆಯುತ್ತದೆ, ಇದನ್ನು ತಪ್ಪಿಸಲು ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ. ನಿಮ್ಮ ಜೀವನ ಅದ್ಭುತವಾಗುವಂತಹ ವಿಶೇಷವಾದ ಒಂದು ಸಂದರ್ಭಗಳು ಎದುರಾಗಬಹುದು. ಅದೇ ರೀತಿ ಯಾವುದೇ ಒಂದು ಈ ಕೆಟ್ಟ ಘಟನೆಗಳು ಕೂಡ ಎದುರಾಗುವ ಸಾಧ್ಯತೆ ಇದೆ. ಪರೀಕ್ಷೆಗಳು ಯಾವ ರೀತಿ ಎದುರಿಸಬೇಕು, ಯಾವ ಅದೃಷ್ಟ ಅನ್ನೋದು, ಮುನ್ಸೂಚನೆಗಳು ಅನ್ನೋದು ನಿಮಗೆ ಕಂಡುಕೊಳ್ಬೇಕು, ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಹಣಕಾಸಿನ ಪರಿಸ್ಥಿತಿ ಬಲಪಡಿಸಿಕೊಳ್ತೀರಾ, ಯಾವೆಲ್ಲ ಅದೃಶ್ಯದ ಈ ಸುರಿಮಳೆಯನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ ಎಂಬ ವಿಶೇಷವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ಕುಂಭರಾಶಿಯವರಾಗಿದ್ದಲ್ಲಿ ನೀವು ತಪ್ಪದೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಈ ಕುಂಭರಾಶಿಯವರ ಜೀವನದಲ್ಲಿ ಎಲ್ಲರಿಗಿಂತ ವಿಭಿನ್ನವಾಗಿ ಆಲೋಚಿಸುವಂತಹ ಒಂದು ಗುಣ ಅನ್ನೋದು ಇವ್ರಿಗೆ ಯಾವಾಗಲೂ ಸದಾ ಇರುತ್ತೆ. ಇವರ ಮನಸ್ಸಿನಲ್ಲಿ ಸದಾ ಹೊಸ ಹೊಸ ಆಲೋಚನೆಗಳು, ಹೊಸ ಕನಸುಗಳು, ಹೊಸ ಕಲ್ಪನೆಗಳು ಇವರಿಗೆ ಬರ್ತಾನೆ ಇರುತ್ತೆ. ನಿಜವಾದ ಶಕ್ತಿ ಎಂದರೆ ತಮ್ಮ ಭಾವನೆಗಳನ್ನು ಹೊರಗೆ ತೋರಿಸದೆ ಮನದಾಳದಲ್ಲಿ ಇಟ್ಟುಕೊಳ್ಳುವ ಗುಪ್ತ ರಹಸ್ಯಗಳು ಕುಂಭರಾಶಿಯವರದು. ಕೆಲವೊಮ್ಮೆ ಅವರು ತಮ್ಮ ಜೀವನದ ದೊಡ್ಡ ನಿರ್ಧಾರಗಳನ್ನೇ ಮೌನವಾಗಿ ತೆಗೆದುಕೊಳ್ತಾರೆ. ಯಾರಿಗೂ ಹೇಳದೆ ತಮ್ಮ ಹಾದಿಯನ್ನು ತಾವೇ ನಿರ್ಮಿಸಿಕೊಳ್ತಾರೆ. ಇವರಿಗೆ ಇರುವಂತಹ ಮತ್ತೊಂದು ಶಕ್ತಿ ಅಂತ ಅಂದರೆ, ಇವರು ಮುಂಬರುವ ಕಾಲವನ್ನು ಇವರ ದೃಷ್ಟಿಯ ಮೂಲಕ ಇವರು ಈ ಊಹಿಸಿಕೊಳ್ತಾರೆ, ಶಕ್ತಿಯನ್ನು ಹೊಂದಿದ್ದಾರೆ. ಅದರಿಂದ ಈ ಕುಂಭರಾಶಿಯವರ ಜೊತೆ ಇರುವುದು ಕೆಲವೊಮ್ಮೆ ಅಚ್ಚರಿಗಳನ್ನು ತುಂಬಿಸುತ್ತೆ. ಈ ಮನದಾಳದಲ್ಲಿ ಅಡಗಿರುವ ಈ ಗುಪ್ತ ರಹಸ್ಯಗಳು ಹಾಗೆ ಈ ಒಂದು ಅಂದರೆ ನವೆಂಬರ್ ತಿಂಗಳಲ್ಲಿ ಅವರು ಅನುಭವಿಸಬಹುದಾದಂತಹ ಯಾವೆಲ್ಲ ರೀತಿಯ ಕಷ್ಟಗಳು, ಯಾವೆಲ್ಲ ರೀತಿಯ ಅದೃಷ್ಟಗಳು ಹೊರಬರುತ್ತೆ. ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಇವರ ಒಳಗಿನ ಆ ಶಕ್ತಿ ಹೇಗೆ ಬಳಸಿಕೊಳ್ಳಬಹುದು ಅನ್ನೋದು ನೀವು ನೋಡಬಹುದು. ಮೊದಲಿಗೆ ಕುಂಭರಾಶಿಯಲ್ಲಿ ಇರತಕ್ಕಂತಹ ಜನರು ಬಹಳಷ್ಟು ಅದೃಷ್ಟವಂತರು ಅಂತಲೇ ಹೇಳ್ಬಹುದು. ಮತ್ತು ಕುಂಭರಾಶಿಯವರು ಬಹಳ ವಿಭಿನ್ನ ಸ್ವಭಾವದವರು. ಹೊರಗೆ ಅವರು ತೋರುವ ಮುಖ ಶಾಂತ, ಚಿತ್ತ ಮಗ್ನ, ಬುದ್ಧಿವಂತರು ಎನ್ನುವಂತೆ ಕಾಣ್ತಾರೆ. ಆದರೆ ಒಳಗೆ ಅವರು ಈ ಭಾವನಾಶೀಲ, ಸೃಜನಶೀಲ ಮತ್ತು ಈ ಸ್ವಾತಂತ್ರ್ಯ ಪ್ರಿಯರಾಗಿದ್ದಾರೆ.
ಈ ಗುಪ್ತ ಸ್ವಭಾವವೆಂದರೆ ಅವರು ತುಂಬ ಹೃದಯಶೀಲ ಜನರು. ಅದೇ ರೀತಿ ಹಿಂದೆ ತಮ್ಮ ಭಾವನೆಗಳನ್ನು ಮರೆ ಮಾಡ್ತಾರೆ. ಬಹಳ ವಿಷಯವನ್ನು ತಮ್ಮ ಮನಸ್ಸಿನಲ್ಲಿಯೇ ಇವರು ವಿಶ್ಲೇಷಿಸುತ್ತಾರೆ. ಅಂದರೆ ಹೊರಗೆ ನಿಶ್ಚಲತೆಯಂತೆ ತೋರಿದರೂ ಕೂಡ ಒಳಗೆ ಮನಸ್ಸಿನಲ್ಲಿಯೇ ನಾನಾ ಯೋಚನೆಗಳು ಓಡಾಡುತ್ತಾನೇ ಇರುತ್ತವೆ. ವಿಶೇಷತೆ ಅಂದರೆ ಹೊಸತನ ಮತ್ತು ಬದಲಾವಣೆಯ ಪ್ರೀತಿ. ಯಾವ ಪರಿಸ್ಥಿತಿಯಲ್ಲೂ ಅವರು ಹೊಸ ಆಲೋಚನೆ ಅನ್ನೋದು, ಪರಿಚಯಗಳನ್ನು ಹುಡುಕುತ್ತಾ ಇರ್ತಾರೆ. ಜೀವನದ ಸ್ವಾಭಾವಿಕ ಗುಣ ಇವರದು. ಈ ರೀತಿ ಕುಂಭರಾಶಿಯವರು ಸಾಮಾಜಿಕವಾಗಿ ಹೆಚ್ಚು ಮಾತನಾಡುವುದೇ ಇಲ್ಲ. ಆದರೆ ಅವರ ಮನಸ್ಸು ತುಂಬ ಚಟುವಟಿಕೆಯಲ್ಲೇ ಇರುತ್ತೆ. ವಿಚಾರಗಳನ್ನು ತೀಕ್ಷ್ಣವಾಗಿ ವಿಶ್ಲೇಷಣೆ ಮಾಡ್ತಾರೆ, ಎಲ್ಲರ ಮಾತುಗಳನ್ನು ಗಮನಿಸ್ತಾರೆ ಮತ್ತು ಸೂಕ್ಷ್ಮತೆ ಅನ್ನೋದು, ನಿರ್ಧಾರ ಅನ್ನೋದು ಇವರು ತೆಗೆದುಕೊಳ್ತಾರೆ. ಮತ್ತೊಂದು ಗುಪ್ತ ಗುಣ ಅಂತ ಅಂದರೆ ಬುದ್ಧಿ ಶಕ್ತಿಯಾಗಿದೆ. ಯಾರಿಗಾದರೂ ತಿಳಿಯದಂತೆ ಅವರು ತಮ್ಮ ಯೋಚನೆಗಳನ್ನು ರಚಿಸ್ತಾರೆ, ಹೊಸ ಯೋಜನೆಗಳನ್ನು ರೂಪಿಸ್ತಾರೆ. ಬಾಹ್ಯವಾಗಿ ಇವರು ಸ್ನೇಹಪರರು, ಸಹಜವಾಗಿಯೇ ಶಾಂತವಾಗಿರ್ತಾರೆ. ಆದರೆ ಒಳಗಡೆ ಇರುವುದು ಒಂದು ಪ್ರಬಲ ಶಕ್ತಿ, ಬುದ್ಧಿಶಕ್ತಿ. ಇವರೊಳಗಿನ ತಂತ್ರವೇನು ಎಂದರೆ ಅವರು ತಮ್ಮ ಭಾವನೆಯನ್ನು ಬಹಳ ಎಚ್ಚರಿಕೆಯಿಂದ ಹಂಚಿಕೊಳ್ತಾರೆ. ಯಾರಿಗೂ ತಕ್ಷಣ ನಂಬಿಕೆ ಇಡೋದೇ ಇಲ್ಲ. ಮೊದಲೇ ಎಲ್ಲರ ಮನಸ್ಸನ್ನು ಪರೀಕ್ಷೆ ಮಾಡ್ತಾರೆ, ನಂತರ ಮಾತ್ರ ಹೃದಯವನ್ನು ತೆರೆದಿಡುತ್ತಾರೆ. ಈ ಕುಂಭರಾಶಿಯವರು ಈ ಒಂದು ಮುಖ್ಯವಾದಂತಹ ಗುಪ್ತತೆ ಅಂದರೆ ಅವರ ಏಕಾಂತ ಪ್ರಿಯ. ಹಣದೊಳಗಿನ ಸಂಗತಿಗಳಲ್ಲಿ, ಸಂಬಂಧಗಳಲ್ಲಿ, ಸ್ನೇಹದಲ್ಲಿ ಹೊರಗೆ ಬಹಳ ಶಾಂತ ಸೌಹಾರ್ದದಿಂದ ಕಾಣಿಸ್ತಾರೆ. ಆದರೆ ಒಳಗೆ ಅವರು ಕೆಲವೊಮ್ಮೆ ದೂರ ಸರಿಯಲು ಬಯಸುತ್ತಾರೆ. ಒಬ್ಬರೇ ಇದ್ದಾಗ ಅವರು ತಮ್ಮ ಯೋಚನೆ, ಕಲ್ಪನೆ, ಭಾವನೆಗಳನ್ನು ಆಳವಾಗಿ ಇವರು ವಿಶ್ಲೇಷಣೆ ಅನ್ನೋದು ಮಾಡ್ತಾರೆ. ಮತ್ತೊಂದು ರಹಸ್ಯ ಅಂದರೆ ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳೋದು ಅವರು. ಯಾರು ಸಹಜ ನಿಯಂತ್ರಣಕ್ಕೆ ಬಂದರೆ ಈ ರೀತಿಯಾಗಿರುವಂತಹ ಅನುಭವವನ್ನು ಪಡ್ಕೊಳ್ತಾ ಹೋಗ್ತಾರೆ. ಈ ಗುಣದಿಂದ ಕೆಲವರಿಗೆ ಅವರು ಅಸಾಮಾನ್ಯವಾಗಿ ಕಾಣಿಸ್ತಾರೆ. ಆದರೆ ನಿಜದಲ್ಲಿ ಇವರು ಅಡಗಿರುವಂತಹ ಒಂದು ಶಕ್ತಿ. ಮತ್ತೊಂದು ಗುಪ್ತ ಸಂಗತಿ ಅಂದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತಕ್ಷಣ ನಿರ್ಧರಿಸುವುದೇ ಇಲ್ಲ. ಬಹಳ ಕಾಲ ಒಂದು ಹತ್ತಾರು ಸಲ ಯೋಚನೆ ಮಾಡಿ ಒಂದು ನಿರ್ಧಾರ ಅನ್ನೋದು ತೆಗೆದುಕೊಳ್ತಾರೆ. ಈ ಸಮಗ್ರ ದೃಷ್ಟಿಯಿಂದ ಪರಿಗಣಿಸ್ತಾರೆ. ಈ ಗುಣದಿಂದ ಅವರ ಜೀವನದಲ್ಲಿ ಯಶಸ್ಸು ಬರುವಂತೆ ತೋರುತ್ತೆ. ಆದರೆ ಬೇರೆಯವರಿಗಿಂತ ಕೆಲವೊಮ್ಮೆ ಕುತಂತ್ರವಾಗಿಯೂ ಕಾಣಬಹುದು. ಈ ಕುಂಭರಾಶಿಯವರ ಇನ್ನೊಂದು ಈ ವಿಶೇಷತೆ ಅಂದರೆ ಭಾವನೆಗಳನ್ನು ಮಿತವಾಗಿ ತೋರಿಸೋದು. ಹೊರಗೆ ಅವರು ಶಾಂತ, ಬುದ್ಧಿವಂತರು, ಸ್ವಾಭಿಮಾನಿಗಳಂತೆ ತೋರಿಸ್ತಾರೆ. ಆದರೆ ಒಳಗೆ ತುಂಬ ಭಾವನಾಶೀಲರಾಗಿರುತ್ತಾರೆ. ಈ ನೋವು, ಸಂತೋಷ, ಕಾಳಜಿ ಎಲ್ಲವೂ ಅವರ ಮನಸ್ಸಿನಲ್ಲಿ ಆಳವಾಗಿ ಮಿಕ್ಕಿರುತ್ತೆ. ಇವರ ಮತ್ತೊಂದು ರಹಸ್ಯ ಅಂತಂದರೆ ಈ ಸೃಜನಶೀಲತೆ.
ಮತ್ತು ಈ ಕೌಶಲ್ಯ. ಇವರು ಸಾಂಸ್ಕೃತಿಕ, ವೈಜ್ಞಾನಿಕ, ಸಾಮಾಜಿಕ, ಕಲಾತ್ಮಕ ಕ್ಷೇತ್ರಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಆದರೆ ಎಲ್ಲರ ಮುಂದೆ ತೋರಿಸೋದೇ ಇಲ್ಲ. ಈ ಸಮಯ ಬಂದಾಗ ಮಾತ್ರ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಾರೆ. ಇವರ ಜೀವನದ ಒಂದು ಮತ್ತೊಂದು ವಿಶೇಷದ ಅಂಶ ಅಂತ ಅಂದರೆ ಈ ಸಂಬಂಧಗಳಲ್ಲಿ ಪ್ರಾಮಾಣಿಕರಾಗಿ ಇರ್ತಾರೆ. ಆದರೆ ಸಂಬಂಧ ಆರಂಭಿಸುವ ಮೊದಲು ವ್ಯಕ್ತಿಯ ನಂಬಿಕೆ, ಸ್ಥಿರತೆಯನ್ನು ಪರೀಕ್ಷೆ ಅನ್ನೋದು ಮಾಡ್ತಾರೆ. ಹೊರಗೆ ತೋರಿಸುವ ಮಾತು, ಒಳಗಿನ ಯೋಚನೆಗಳು ಬಹಳನೇ ವ್ಯತ್ಯಾಸ. ಕುಂಭ ರಾಶಿಯವರ ಒಳಗಿನ ಮತ್ತೊಂದು ವಿಶೇಷತೆ ಅಂತ ಅಂದರೆ ಹೊಸತನವನ್ನು ಹಂಬಲ. ಹಳೆಯ ನಿಯಮ, ಹಳೆಯ ಆಚರಣೆಗಳಲ್ಲಿ ಬಹಳ ಕಾಲ ಸಿಲುಕಿರುವುದನ್ನು ನೀವು ನೋಡಿದ್ದಾಗಿದೆ. ಇವರು ಅದನ್ನು ಸಹಿಸಲು ಇಚ್ಛೆ ಅನ್ನೋದೇ ಪಡೋದೇ ಇಲ್ಲ. ಅಂದರೆ ಯಾವ ವಿಚಾರವು ಹೊಸ ಕಲ್ಪನೆ, ಹೊಸ ಸಂದರ್ಭ ಅವರಿಗೆ ಪ್ರೇರಣೆಯಾಗುತ್ತೆ. ಈ ಗುಣಗಳು ಅವರ ಜೀವನದಲ್ಲಿ ಚುರುಕಾಗಿ ಬೆಳೆಯುತ್ತಾ ಹೋಗುತ್ತೆ. ಮತ್ತೊಂದು ವಿಷಯ ಅಂತಂದರೆ ಸಹಿಷ್ಣುತೆ. ಅವರು ಹೊರಗೆ ಶಾಂತ, ಸರಳ ಮತ್ತು ವ್ಯಕ್ತಿಗಳಂತೆ ತೋರಿಸಿದರೂ ಕೂಡ ಅವರ ಒಳಗೆ ಅವರ ತಮ್ಮ ಹೃದಯವನ್ನು ಎಚ್ಚರಿಸುವಂತೆ ಕಾಯ್ತಾನೆ ಇರ್ತಾರೆ. ಯಾರನ್ನು ನಂಬಬೇಕು, ಯಾರನ್ನು ದೂರ ಇಡಬೇಕು ಎಂಬುದನ್ನು ಬಹಳ ಸೂಕ್ಷ್ಮವಾಗಿ ತೀರ್ಮಾನ ಅನ್ನೋದು ಮಾಡ್ತಾರೆ. ಇವರ ಈ ಸೃಜನಶೀಲ ಮನಸ್ಸು ಕೆಲವೊಮ್ಮೆ ಅದ್ಭುತ ಆಲೋಚನೆಗಳನ್ನು ಹುಟ್ಟಿಸುತ್ತೆ. ಕೆಲವೊಮ್ಮೆ ಅವರು ತಮ್ಮ ಆಲೋಚನೆಗಳನ್ನು ಕೇವಲ ಬರಹ, ಕಲ್ಪನೆ ಅಥವಾ ಸ್ವಂತ ನೋಟಗಳಲ್ಲಿ ಇಟ್ಟುಕೊಂಡು ಹೊರಗೆ ತೋರಿಸೋದೇ ಇಲ್ಲ. ಇವರ ಇನ್ನೊಂದು ವಿಚಾರ ಅಂತಂದರೆ ಈ ಸಂವಹನ ಸಾಮರ್ಥ್ಯ. ಅಂದರೆ ಕುಂಭರಾಶಿಯವರು ಮಾತಿನಲ್ಲಿ ಚೆನ್ನಾಗಿ ವ್ಯಕ್ತಪಡಿಸುತ್ತಾರೆ, ಅರ್ಥ ಆಗೋ ಹಾಗೆ. ತಮ್ಮ ನಿಜವಾದ ಯೋಚನೆಗಳನ್ನು ಬಹಳ ಎಚ್ಚರಿಕೆಯಿಂದ ಹಂಚಿಕೊಳ್ತಾರೆ. ಹೊರಗೆ ನಗುತ್ತಾ ಹಾಸ್ಯಮಯವಾಗಿ ಕಾಣಬಹುದು, ಆದರೆ ಒಳಗೆ ಅವರು ತೀಕ್ಷ್ಣವಾಗಿ ಎಲ್ಲದರ ಬಗ್ಗೆ ಈ ವಿಶ್ಲೇಷಣೆ ಮಾಡ್ತಾರೆ. ಇವರ ಮತ್ತೊಂದು ವಿಶೇಷತೆ ಅಂತ ಅಂದರೆ ಸಂಬಂಧದಲ್ಲಿ ಎಚ್ಚರಿಕೆ. ಪ್ರೀತಿಯಲ್ಲಿ, ಸ್ನೇಹದಲ್ಲಿ ಅವರು ತಕ್ಷಣ ಒಬ್ಬರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಅನ್ನೋದು ಇಡೋದಿಲ್ಲ. ಮೊದಲು ವ್ಯಕ್ತಿಯ ಸ್ವಭಾವವನ್ನು, ನಂಬಿಕೆಯ ಸ್ಥಿರತೆಯನ್ನು ಗಮನಿಸ್ತಾರೆ. ಅನಂತರ ಮಾತ್ರ ಹೃದಯವನ್ನು ಇವರು ತೆರೆದು ಇಡುತ್ತಾರೆ. ಇವರ ಜೀವನದಲ್ಲಿ ಒಂದು ಮಹತ್ತರವಾದಂತಹ ವಿಷಯಗಳು ನಡೀತಾ ಹೋಗುತ್ತೆ. ಇವರು ಮೌಲ್ಯವಾಗಿ ಎಲ್ಲವನ್ನ ಒಂಟಿತನವನ್ನು ಪರಿಗಣಿಸ್ತಾರೆ. ಒಬ್ಬರೇ ಇದ್ದಾಗ ಮಾತ್ರ ಆಲೋಚನೆಗಳು, ಕನಸುಗಳು, ಕಲ್ಪನೆಗಳನ್ನು ಅದೇ ರೀತಿಯಾಗಿ ಸ್ವಾತಂತ್ರ್ಯವನ್ನು ರೂಪಿಸ್ತಾರೆ. ಈ ಸ್ವಾತಂತ್ರ್ಯತೆ ಅವರ ಜೀವನದ ಒಂದು ಪ್ರಮುಖವಾದ ಅಂಶವಾಗಿದೆ. ಕುಂಭ ರಾಶಿಯವರ ಒಳಗಿನ ಒಂದು ಪ್ರಮುಖ ಗುಪ್ತತೆ ಅಂದರೆ ಅವರು ಆಂತರಿಕವಾಗಿ ಬುದ್ಧಿ ಮತ್ತು ವಿಶ್ಲೇಷಣಾ ಶಕ್ತಿ. ಹೊರಗೆ ಅವರು ಶಾಂತವಾಗಿ, ಸೌಹಾರ್ದವಾಗಿ ಕಾಣಿಸ್ತಾ ಹೋಗ್ತಾರೆ. ಆದರೆ ಅವರ ಒಳಗೆ ಎಲ್ಲ ವಿಷಯಗಳನ್ನು ಸೂಕ್ಷ್ಮವಾಗಿ ಕಂಡುಕೊಳ್ಳುವಂತಹ ಪರಿಸ್ಥಿತಿಗಳು, ಮನಸ್ಥಿತಿಗಳು ಇರ್ತಾ ಹೋಗುತ್ತೆ. ತಮ್ಮ ಜೀವನದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ ಅಂತ ಬಹಳ ಯೋಚನೆ ಅನ್ನೋದು ಮಾಡ್ತಾರೆ. ಅದೇ ರೀತಿಯಾಗಿ ತಮ್ಮ ಭಾವನೆಗಳನ್ನು ನಿರ್ವಹಿಸುವ ಶಕ್ತಿ, ನೋವು, ಸಂತೋಷ, ಕಾಳಜಿ ಎಲ್ಲವನ್ನ ಕೂಡ ಹೊರಗೆ ತೋರಿಸೋದೇ ಇಲ್ಲ. ತಮ್ಮ ಮನಸ್ಸನ್ನು ಈ ಸಮತೋಲನಕ್ಕೆ ತಂದುಕೊಳ್ತಾರೆ. ಈ ಗುಣಗಳು ಅವರನ್ನು ಸಂಕಷ್ಟದಲ್ಲಿ ಕೂಡ ಶಾಂತವಾಗಿ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡುತ್ತೆ. ಇನ್ನು ತಮ್ಮ ಈ ಸೃಜನಶೀಲತೆಯನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಎಚ್ಚರಿಕೆ. ಕೆಲವೊಮ್ಮೆ ಅವರ ಆಲೋಚನೆಗಳು ಅತಿಯಾದ ವಿಭಿನ್ನವಾಗಿರುತ್ತೆ. ಜನರು ಅವರಿಗೆ ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳಬಹುದು, ಆದರೆ ಅವರು ತಮ್ಮ ಶಕ್ತಿಯನ್ನು ಸಾಮರ್ಥ್ಯವಾಗಿ ಬಳಸ್ತಾರೆ. ಕುಂಭರಾಶಿಯವರ ಇನ್ನೊಂದು ವಿಶೇಷ ಗುಣ ಅಂತಂದರೆ ಅವರು ಸಾಮಾಜಿಕ ಪ್ರಭಾವ. ಹೊರಗೆ ಅವರು ಹಾಸ್ಯಮಯ, ಸ್ನೇಹಪರ, ಸಹಜ ವ್ಯಕ್ತಿಗಳಂತೆ ಕಾಣಿಸಿಕೊಂಡರೂ ಕೂಡ ಅವರ ಒಳಗೆ ಒಂದು ತಮ್ಮ ಪ್ರಭಾವವನ್ನು ಸೂಕ್ಷ್ಮವಾಗಿ ರೂಪಿಸಿಕೊಳ್ತಾ ಹೋಗ್ತಾರೆ. ಈ ಜನಗಳ ಮನಸ್ಸಿನ ವಿಚಾರಧಾರೆಯನ್ನು, ನಿರ್ಧಾರಗಳ ಮೇಲೆ ಅವರ ಹಾನಿಯಿಲ್ಲದೆ ನೇರವಾಗಿ ಪ್ರಭಾವ ಬೀರುವಂತಹ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಈ ರೀತಿ ಸಂಬಂಧದಲ್ಲಿ ಸ್ವಾತಂತ್ರ್ಯವನ್ನು ಬಯಸ್ತಾರೆ. ಯಾವುದೇ ಬಂಧನಕ್ಕೆ ಬಾಹ್ಯರಾಗುವುದಿಲ್ಲ. ಅವರು ಯಾವಾಗಲೂ ಸ್ವತಂತ್ರರಾಗಿ ತಮ್ಮ ಶಕ್ತಿ ಮತ್ತು ಹೃದಯವನ್ನು ಸಮತೋಲನದಲ್ಲಿ ಇವರು ಇಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಅನ್ನೋದು ಪಡ್ತಾನೆ ಇರ್ತಾರೆ. ಇವರ ಜೀವನದಲ್ಲಿ ಇನ್ನೊಂದು ವಿಶೇಷತೆ ಅಂತಂದರೆ ಈ ಮನಃಶಾಂತಿಯ ಮೌಲ್ಯ. ಒಬ್ಬರೇ ಇದ್ದಾಗ ತಮ್ಮ ಆಲೋಚನೆ, ಕಲ್ಪನೆ ಪ್ರತ್ಯೇಕವಾಗಿ ತಿಳಿದುಕೊಳ್ತಾ ಹೋಗ್ತಾರೆ. ಇವರಿಗೆ ವಿಶೇಷವಾಗಿ ಈ ಬುದ್ಧಿವಂತಿಕೆ ಇರೋದ್ರಿಂದ ಎಲ್ಲರಿಗಿಂತ ವಿಶೇಷ ವ್ಯಕ್ತಿಗಳಂತೆ ತೋರಿಸ್ತಾರೆ. ಇವರು ಬಹಳಷ್ಟು ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸವನ್ನು ನಿರ್ವಹಿಸ್ತಾರೆ. ಈ ತಿಂಗಳಲ್ಲಿ ಇವರ ಕಲ್ಪನೆ ಮತ್ತು ಈ ದೃಷ್ಟಿಗಳಿಗೆ ಹೊಸ ಶಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಕುಂಭ ರಾಶಿಯವರಿಗೆ ಬಹಳಷ್ಟು ವಿಶೇಷ ದೃಷ್ಟಿಯ ಸಮಸ್ಯೆಗಳನ್ನು ಪರಿಹರಿಸುವಂಥ ಶಕ್ತಿ ಇರೋದ್ರಿಂದ ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾರೆ. ಅಂದರೆ ನವೆಂಬರ್ ಒಂದು ವಾರದ ನಂತರ ಇವರಿಗೆ ಇವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಕುಂಭರಾಶಿಯವರ ಹೊಸ ಒಂದು ಬೆಳಕಿನ ಸಮಯ ಆರಂಭವಾಗುತ್ತೆ. ಹಳೆಯ ಚಿಂತೆಗಳು ಮತ್ತು ತೊಂದರೆಗಳು ನಿಧಾನವಾಗಿ ದೂರವಾಗ್ತಾ ಹೋಗುತ್ತೆ. ನವೀನ ಆಲೋಚನೆಗಳು, ಹೊಸ ಅವಕಾಶಗಳು ಹಾಗೂ ಸಂಬಂಧಗಳಲ್ಲಿ ಸೌಹಾರ್ದತೆಯನ್ನು ಕಂಡುಕೊಳ್ಳಬಹುದಾಗಿದೆ. ಆರ್ಥಿಕವಾಗಿ ಮತ್ತು ವ್ಯಕ್ತಿಯಲ್ಲಿ ಉತ್ಸಾಹ ಮೂಡುವ ಕಾಲ ಅನ್ನೋದು ಬಂದಿದೆ. ಆದರೆ ಕೆಲವು ನಿರ್ಣಯಗಳಲ್ಲಿ ಶಾಂತ ಮನಸ್ಸಿನಿಂದ ನಡೆದುಕೊಳ್ಳಬಹುದು ತುಂಬಾ ಮುಖ್ಯ. ಆದರೆ ಕುಂಭರಾಶಿಯವರಿಗೆ ಹೊಸ ಅವಕಾಶಗಳ ದಾರಿ ತೆರೆದಿಟ್ಟರೆ ಹಳೆಯದನ್ನು ನಿಭಾಯಿಸಲು ಸಹಾಯ ಮಾಡಬಹುದು. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು. ಮನಸ್ಸಿಗೆ ಸಂತೋಷವನ್ನು ನೀಡುತ್ತೆ. ತೀವ್ರ ಈ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಇದರಿಂದ ದೂರ ಇರುವುದು ಉತ್ತಮ ಕುಂಭರಾಶಿಯವರು.
ಈ ಕುಂಭರಾಶಿಯವರು ತಮ್ಮ ಮನಸ್ಸಿನಲ್ಲಿ ಸಂತೋಷ ಮತ್ತು ಸಹಾನುಭೂತಿಯನ್ನು ಬೆಳೆಸಿದರೆ ಸ್ನೇಹ ಸಂಬಂಧಗಳು ಗಾಢವಾಗಿರುತ್ತೆ. ಬಹಳಷ್ಟು ಶಕ್ತಿ, ಸಾಮರ್ಥ್ಯ ಅನ್ನೋದು ಭಾವನಾತ್ಮಕ ಸ್ಥಿತಿ ತೀವ್ರವಾಗಿ ಬರುತ್ತೆ. ತಮ್ಮ ಭಾವನೆಗಳನ್ನು ತೀವ್ರವಾಗಿ ಅನ್ವಯಿಸುತ್ತಾರೆ. ಹೊಸ ಯೋಚನೆ, ಹೊಸ ಅಥವಾ ಸ್ನೇಹದಲ್ಲಿ, ಕೆಲಸದಲ್ಲಿ ಒತ್ತಡ ಇರಬಹುದು. ಎಲ್ಲವನ್ನು ದೂರ ಮಾಡಿಕೊಳ್ತಾರೆ. ಈ ವೈಯಕ್ತಿಕ ಬೆಳವಣಿಗೆ, ಆರ್ಥಿಕ ಸ್ಥಿತಿ, ಸಂಬಂಧಗಳು, ಆರೋಗ್ಯ ಮತ್ತು ಮನೋಭಾವ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಮತೋಲನ, ಧೈರ್ಯ ಮತ್ತು ಶ್ರದ್ಧೆ ಪ್ರಮುಖವಾಗಿ ಎಲ್ಲವೂ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಯಾವುದೇ ತೊಂದರೆಯೂ ಕೂಡ ಒಳಗಾಗದೆ ಎಲ್ಲವನ್ನು ಶಾಂತವಾಗಿ ನಿರ್ವಹಿಸುವುದರಿಂದ ನಿಮ್ಮ ಜೀವನ ಹೂವಿನ ಹಾಸಿಗೆಯಂತೆ ಮುಂದಿನ ದಿನಗಳಲ್ಲಿ ರೂಪುಗೊಳ್ಳುತ್ತೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.